ಡಿಸೆಂಬರ್ 6ರಂದು ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಿ.ಆರ್. ಅಂಬೇಡ್ಕರ್ ಅವರ 68ನೇ ವರ್ಷದ ಪರಿನಿಬ್ಬಾಣ ಹಾಗೂ ವಿಚಾರ ಅರಿವು ಆಂದೋಲನ ಕಾರ್ಯಕ್ರಮವನ್ನು ಬಹುಜನ ಸೇವಾ ಸಮಿತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯಾಧ್ಯಕ್ಷ ವಿ ಪೂಜಪ್ಪ ಅವರು ತಿಳಿಸಿದರು. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದ ಹಳೆ ಬಸ್ ನಿಲ್ದಾಣದ ಸಂತೆ ಮೈದಾನದಲ್ಲಿ ಡಿಸೆಂಬರ್ 6ರಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಲೇಖಕಿ, ಮಾಜಿ ಸಚಿವರು, ಹೋರಾಟಗಾರರಾದ ಶ್ರೀಮತಿ ಬಿಟಿ ಲಲಿತಾ ನಾಯಕ್, ಹೋರಾಟಗಾರರು, ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷ ವೆಂಕಟಸ್ವಾಮಿ ಹಾಗೂ ಐಎಎಸ್, ಕೆಎಸ್ ಅಧಿಕಾರಿಗಳು ಭಾಗವಹಿಸಲಿದ್ದು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರ ಸೇವೆಯನ್ನು ಗುರುತಿಸಿ ಅಭಿನಂದಿಸಲಾಗುತ್ತದೆ ಅಂತ ತಿಳಿಸಿದರು. ಬಹುಜನ ಸೇವಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜನಹಳ್ಳಿ ಮುನಿರಾಜು, ರಾಜ್ಯ ಹಿಂದುಳಿದ ವರ್ಗಗಳ ಕಾರ್ಯಾಧ್ಯಕ್ಷ ವಡೇರಹಳ್ಳಿ ಮನು, ತಾಲೂಕಾ ಕಾರ್ಯದರ್ಶಿ ದಕ್ಷ ಮಾರುತಿ, ಗ್ರಾಮಾಂತರ ಜಿಲ್ಲಾ ಘಟಕದ ಕಾರ್ಯದರ್ಶಿ ನರಸಿಂಹಮೂರ್ತಿ ಜೋಸೆಫ್ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Yeliyur Radhakrishna, NKS TV4, Devanahalli.
Doctor B R. Ambedkar ಜೀವನ ಚರಿತ್ರೆ ಹಾಗೂ ಸಂವಿಧಾನದ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಎಸ್.ಸಿ. ನಾಗರಾಜ್ರವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಬುದ್ಧ ಧಮ್ಮ ವಿಚಾರದಲ್ಲಿ ಅಂಬೇಡ್ಕರ್ ಪಾತ್ರದ ಬಗ್ಗೆ ಭಾಷಣ. ಎಚ್. ಬಾಲಕೃಷ್ಣರವರು ತಮ್ಮ ವ್ಯಾಪ್ತಿಗೆ ಬರುವ ರೆವಿನ್ಯೂ ಖಾತೆಗಳ ಬಗ್ಗೆ ಸಂವಿಧಾನದಲ್ಲಿ ಅಧಿಕಾರಗಳ ಸೆಕ್ಷನ್ಗಳ ವಿವರಣೆ. ಶ್ರೀಮತಿ ಎಸ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪರಿನಿಬ್ಬಾಣ ಕಾರ್ಯಕ್ರಮವನ್ನು ದೇವನಹಳ್ಳಿ ಸಂತೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಸುಮಾರು 500ರಿಂದ 600 ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿಗಳು ಮತ್ತು ಮಾಜಿ ಸಚಿವರಾದಂಥ BT Lalitha ನಾಯ್ಕರು, RP ರಾಷ್ಟ್ರೀಯ ಅಧ್ಯಕ್ಷರಾದಂಥ ಎಂ ಮುನಿಸ್ವಾಮಿಯವರು ಮತ್ತು ಇನ್ನೂ ಅನೇಕ ಗಣ್ಯರು ಬಂದು ಪಾಲ್ಗಾರಾಗ್ತಾ ಇದ್ದಾರೆ. ಮತ್ತು ಆ ದಿನ ಅಂಬೇಡ್ಕರ್ ಅಂದರೆ ಏನು, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಮಹಿಳೆಯರ ಪಾತ್ರ ಏನು, ಮತ್ತು ಸಂಘಟನೆಗಳ ವಿಚಾರ ಏನು, ಮತ್ತು ವಿದ್ಯಾರ್ಥಿಗಳು ಸಂಘಟನೆ ವಿದ್ಯಾಭ್ಯಾಸದಲ್ಲಿ ಯಾವ ರೀತಿ ಮುಂದುವರಿಬೇಕು, ಮತ್ತು ಸಮಾಜ ಯಾವ ಕಡೆ ಹೋಗ್ತಾ ಇದೆ, ಮತ್ತು ಸಮಾಜ ದಿಕ್ಕೇನು, ರಾಜಕೀಯ ಅಧಿಕಾರ ನಾವಿಡಿಬೇಕು, ಅದಕ್ಕೇನು ಅನುಕೂಲಗಳು ಮಾಡ್ಕೋಬೇಕು, ಆ ವಿಚಾರಗಳನ್ನು ಕೂಡ ಅವತ್ತು ಭಾಷಣ ಮಾಡ್ತಾರೆ. ಅನೇಕ IAS, IPS officers, KS, KPS officers ಕೂಡ ಬರ್ತಾ ಇದ್ದಾರೆ. ನಮ್ಮ ದೇವನಹಳ್ಳಿ ತಾಲೂಕು ತಹಸೀಲ್ದಾರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಇದ್ದು ACI retired ಆಗಿರ್ತಕ್ಕಂಥ LC Nagaraj ಅವರು ಕೂಡ ಬರ್ತಾ ಇದ್ದಾರೆ. ಈ ವೇದಿಕೆಗೆ ನಮ್ಮ ದಾಸರ ಬೀದಿ ಮುರಳಿಯವರು ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯ ಗೌರವಾಧ್ಯಕ್ಷರಾದ ತಿಮ್ಮರಾಯಪ್ಪರು ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ಮತ್ತು ಅನಿರುದ್ಧ ಬಂತೇಜನ್ನರು ಬುದ್ಧನ ಶ್ಲೋಕಗಳನ್ನು ಹೇಳಿ ಆ ಕಾರ್ಯಕ್ರಮ ಶುರು ಆಗ್ತಾ ಇದೆ. ವೆಂಕಟಗಿರಿ ಕೋಟಿನಲ್ಲಿರ್ತಕ್ಕಂಥ ಅರುಣ್ ಮೆಲೋಡಿಸ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಹುಜನರ ಗೀತೆಗಳನ್ನು ಹಾಡಿ ಜನರ ಮನಸ್ಸನ್ನು ಬಾಬಾ ಸಾಹೇಬ್ರ ಕಡೆ ತಿರುಗಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದಾರೆ. ಇದನ್ನು ಪತ್ರಿಕೆಯಲ್ಲಿ ನೀವು ಪ್ರಕಟಣೆ ಮಾಡಿ ವರ್ಗದವ್ರು ಬರಬೇಕು. ಮತ್ತು ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಅವರು ಸೇವೆ ಸಲ್ಲಿಸಿರೋಂಥ ಮಕ್ಕಳು ಇವತ್ತು ಬೆಳೆದು ಎಷ್ಟೋ ಜನ ದೊಡ್ಡವರಾಗಿದ್ದಾರೆ. ಅವರಿಗೆ ಸೇವಾ ಸನ್ಮಾನ ಗೌರವವನ್ನು ಇಟ್ಕೊಂಡಿದ್ದೀವಿ. ಮತ್ತು ಹಾಸ್ಪಿಟ್ಲಲ್ಲಿ ಆಯುಷ್ಯ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮನೆಗಳಿಗೆ ಹೋಗಿ ಸೆನ್ಸಸ್ ಮಾಡೋದು ಇಂಥ ಅನೇಕ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ. ಕನಿಷ್ಠ ಇವರು ಅಂಗನವಾಡಿ ಟೀಚರ್ಸು ಮತ್ತು ಬಂದ್ಬಿಟ್ಟು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಸೇರಿ ಒಂದು 250 ಜನ ಮಹಿಳೆಯರು ಬರ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರು 600 ಜನ ಬಿಟ್ಟು ಅವರೇ 250 ಜನ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮನ ನಿಮ್ಮ ಪತ್ರಿಕೆಗಳಲ್ಲಿ ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾರಳ್ಳಿ ಮುನ್ರಾಜ್ರವರು, ಮನು ಒಡೆಯರಳ್ಳಿಯವರು, ಕಾರ್ಯಾಧ್ಯಕ್ಷರಾದ ಎಂ ಜೋಸಫ್ ಅವರು, ಮತ್ತು ದಲಿತ ಮುಖಂಡರಾದ ಎಂ ನಾರಾಯಣ ಸ್ವಾಮಿ ಜೋಗಳ್ಳಿ ಅವರು, ಮತ್ತು ತಾಲೂಕಿನ ಮುಖಂಡರಾದ ಮೋಹನ್.